ತಾಯಿ, ನಿಮ್ಮ ಕಾಲುಗಳನ್ನು ಮುಟ್ಟಿ ಆಣೆ ಮಾಡ್ತಾ ಇದ್ದೀನಿ, ಈ ಆಂಗ್ಲರು ಮೋಸದಿಂದ ನಿಮ್ಮಿಂದ ಕಿತ್ಕೊಂಡಿರೋ ಕಿತ್ತೂರನ್ನ ಗೆದ್ದು ನಿಮ್ಮ ಕಾಲಿಗೆ ತಂದೊಪ್ಪಿಸದಿದ್ದರೆ ನಾನು ಈ ಮುಖವನ್ನು ಇನ್ಯಾವತ್ತೂ ನಿಮಗೆ ತೋರೋದಿಲ್ಲ. ಹೀಗೊಂದು ಸಿಂಹ ಘರ್ಜನೆ ಮಾಡಿ ಭಾರತವನ್ನು ತಮ್ಮ ಕಪಿಮುಷ್ಟಿಯಲ್ಲಿಟ್ಕೊಳ್ಳೋದಕ್ಕೆ ಹೊರಟಿದ್ದ ಬ್ರಿಟಿಷರ ವಿರುದ್ಧ ಸಮರ ಸಾರಿದ್ದು ಕಿತ್ತೂರಿನ ಹುಲಿ ಸಂಗೊಳ್ಳಿ ರಾಯಣ್ಣ. ಸ್ನೇಹಿತರೆ, ಸಾಕಷ್ಟು ದಿನಗಳಿಂದ ಸಾಕಷ್ಟು ವೀಕ್ಷಕರು ಸಂಗೊಳ್ಳಿ ರಾಯಣ್ಣನ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ ಕೇಳ್ತಾ ಇದ್ದೀರಿ. ರಾಯಣ್ಣನ ಕಥೆ ಸುಖ ಸುಮ್ಮನೆ ಒಂದಷ್ಟು ನಿಮಿಷಗಳಲ್ಲಿ ಹೇಳಿ ಮುಗಿಸೋ ಥರದ್ದಲ್ಲ. ರಾಯಣ್ಣನನ್ನು ನೆನೆಯುವಾಗ ರಾಣಿ ಚೆನ್ನಮ್ಮರನ್ನ ಮರೆಯೋ ಹಾಗಿಲ್ಲ, ಕಿತ್ತೂರಿನ ಕಲಿಗಳ ಸಾಹಸ ಗಾಥೆಯನ್ನು ಬಿಡೋ ಹಾಗೂ ಇಲ್ಲ. ಹೀಗಾಗಿನೇ ಅದೊಂದು ದೀರ್ಘ ಸಂಚಿಕೆಯಾಗತ್ತೆ. ಅಲ್ಲದೆ ಕಿತ್ತೂರಿಗೆ ಬರದೆ ಕಿತ್ತೂರಿನ ಹಿರಿಮೆಯನ್ನು ಹೇಳೋದು ಅಷ್ಟು ಚಂದ ಕಾಣೋದಿಲ್ಲ ಅನ್ನೋ ಕಾರಣಕ್ಕಾಗಿ ಈ ಮಾಹಿತಿಯನ್ನು ಮುಂದೆ ಯಾವತ್ತಾದರೂ ನಿಮಗೆ ಹೇಳೋಣ ಅಂತ ಕಾಯ್ತಾ ಇದ್ದೆ. ಆದರೆ ವೀಕ್ಷಕರ ಒತ್ತಾಯದ ಮೇರೆಗೆ ಸಂಗೊಳ್ಳಿ ರಾಯಣ್ಣನ ಬಗ್ಗೆ ಒಂದು ಕಿರು ಪರಿಚಯವನ್ನು ನಾನಿಲ್ಲಿ ಮಾಡೋದಕ್ಕೆ ಹೊರಟಿದ್ದೀನಿ. ಕಿತ್ತೂರಿನ ಇತಿಹಾಸದ ಸಂಚಿಕೆಗಳನ್ನು ಮಾಡುವಾಗ ಅಲ್ಲಿನ ಪ್ರತಿಯೊಬ್ಬ ವೀರನ ಸಾಹಸ ಗಾಥೆಯನ್ನು ಕೂಡ ನಿಮ್ಮ ಮುಂದಿಡ್ತೀನಿ. ಹಾಗಾದರೆ ಇನ್ಯಾಕೆ ತಡ, ಸಂಗೊಳ್ಳಿ ರಾಯಣ್ಣ ಅನ್ನೋ ವೀರಕುವರನ ಸಾಹಸ ಗಾಥೆಯನ್ನು ನೋಡ್ಬರೋಣ ಬನ್ನಿ. ಸಂಗೊಳ್ಳಿ ರಾಯಣ್ಣ ಅವನ ಹೆಸರು ಕೇಳಿದರೂ ಸಾಕು, ಅವತ್ತಿಗೆ ಪರಂಗಿಗಳ ಎದೆ ನಡುಗ್ತಾ ಇತ್ತು. ಯಾವಾಗ, ಹೇಗೆ, ಎಲ್ಲಿಂದ ಬಂದು ದಾಳಿ ಮಾಡ್ತಾನೋ ಅನ್ನೋ ಭಯ. ಕಿತ್ತೂರಿನ ರಾಣಿ ಚೆನ್ನಮ್ಮರನ್ನ ಬಂಧಿಸಿದ್ರೂ ಕೂಡ ರಾಯಣ್ಣನ ಬಂಧನ ಆಗೋವರೆಗೆ ಬ್ರಿಟಿಷರಿಗೆ ನಿದ್ದೆ ಬರ್ತಾ ಇರಲಿಲ್ಲ. ಹಾಗಿತ್ತು ರಾಯಣ್ಣನ ಅಬ್ಬರ. ಸ್ನೇಹಿತರೆ, ಸಂಗೊಳ್ಳಿ ರಾಯಣ್ಣ ಹುಟ್ಟಿದ್ದು ಆಗಸ್ಟ್ ಹದಿನೈದು ಸಾವಿರದ ಏಳ್ನೂರ ತೊಂಬತ್ತಾರರಲ್ಲಿ. ಸಂಗೊಳ್ಳಿಯ ಭರಮಪ್ಪ ಮತ್ತು ಕೆಂಚವ್ವ ದಂಪತಿಯ ಎರಡನೇ ಮಗನಾಗಿ ಜನಿಸಿದ್ದ ರಾಯಣ್ಣ ಗಂಡು ಮೆಟ್ಟಿನ ನಾಡಿನ ಕಲಿಗಳಲ್ಲಿ ಒಬ್ಬನಾಗ್ತಾನೆ ಅಂತ ಯಾರೂ ಕೂಡ ಊಹೆನೂ ಮಾಡಿರಲಿಲ್ಲ. ರಾಯಣ್ಣ ತನ್ನ ತಂದೆ ಭರಮಪ್ಪನ ಶೌರ್ಯಗಳನ್ನು ನೋಡ್ತಲೇ ಬೆಳೆದ. ಭರಮಪ್ಪ ಕಿತ್ತೂರಿನ ಜನಕ್ಕೆ ಕಾಟ ಕೊಡ್ತಿದ್ದ ಹೆಬ್ಬುಲಿಯನ್ನ ತನ್ನ ಕಿರುಗತ್ತಿಯಿಂದಲೇ ಮುಗಿಸಿದ್ದ ವೀರ. ಅವನ ಆ ಶೌರ್ಯ ಕಿತ್ತೂರಿನ ದೊರೆ ಮಲ್ಲಸರ್ಜನಿಗೆ ತುಂಬ ಇಷ್ಟ ಆಗಿತ್ತು. ಹೀಗಾಗಿ ಕಿತ್ತೂರು ಸೈನ್ಯದಲ್ಲಿ ಭರಮಪ್ಪನಿಗೆ ಸೂಕ್ತ ಸ್ಥಾನ ಸಿಕ್ತು. ಇನ್ನು ರಾಯಣ್ಣನ ತಾತ ಆಯುರ್ವೇದ ಪಂಡಿತ. ಹೀಗೆ ತನ್ನ ತಂದೆ ಮತ್ತು ತಾತನ ಮಾರ್ಗದರ್ಶನದಲ್ಲಿ ನಡೆದ ರಾಯಣ್ಣ ಮುಂದೊಂದಿನ ಕಿತ್ತೂರಿನ ವೀರ ಸೇನಾನಿಯಾದ. ಚಿಕ್ಕಂದಿನಿಂದಲೇ ಸಂಗೊಳ್ಳಿಯ ಗರಡಿ ಮನೆಯಲ್ಲಿ ಪಳಗಿದ ರಾಯಣ್ಣ ಕತ್ತಿ ವರಸೆ, ಕುದುರೆ ಸವಾರಿ, ಬಿಲ್ವಿದ್ಯೆ ಹಾಗೂ ಮಲ್ಲಯುದ್ಧಗಳಲ್ಲಿ ಪರಿಣತಿಯನ್ನು ಪಡೆದಿದ್ದ. ಹೀಗಾಗಿ ರಾಯಣ್ಣ ಎಂಥ ಕಠಿಣ ಸಂದರ್ಭದಲ್ಲೂ ಎದೆಗುಂದದೆ ಹೋರಾಟ ನಡೆಸುವ ದೈಹಿಕ ಹಾಗೂ ಆತ್ಮಶಕ್ತಿಯನ್ನು ಹೊಂದಿದ್ದ.
ರಾಯಣ್ಣ ಕಿತ್ತೂರಿನ ಸೈನ್ಯ ಸೇರಿದ ನಂತರ ಚೆನ್ನಮ್ಮಾಜಿಯ ನೆಚ್ಚಿನ ಭಂಟನಾದ. ಒಂದರ್ಥದಲ್ಲಿ ಆಕೆಯ ಹಿರಿಮಗನಂತಿದ್ದ ರಾಯಣ್ಣ ಅಂದರೆ ಖಂಡಿತ ತಪ್ಪಾಗೋದಿಲ್ಲ. ಕಿತ್ತೂರಿಗಾಗಿ, ಚೆನ್ನವ್ವನಿಗಾಗಿ ಪ್ರಾಣವನ್ನೇ ಕೊಡೋದಕ್ಕೆ ರಾಯಣ್ಣ ತಯಾರಿದ್ದ. ಕಿತ್ತೂರಲ್ಲಿ ರಾಯಣ್ಣನಂಥ ಸಾಕಷ್ಟು ವೀರಕಲಿಗಳಿದ್ರು. ಆದರೆ ಕಿತ್ತೂರಿನ ಕೆಲವೇ ಕೆಲವು ವಿದ್ರೋಹಿಗಳಿಂದಾಗಿ ಕಿತ್ತೂರಿನ ಸೈನ್ಯ ಬ್ರಿಟಿಷರ ವಿರುದ್ಧ ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ ಮಾಡಿದ ಎರಡನೇ ಯುದ್ಧದಲ್ಲಿ ಸೋಲನ್ನು ಒಪ್ಕೋಬೇಕಾಯಿತು. ರಾಯಣ್ಣನಾದಿಯಾಗಿ ಎಲ್ಲರನ್ನ ಬ್ರಿಟಿಷರು ಬಂಧಿಸಿದರು. ರಾಣಿ ಚೆನ್ನಮ್ಮನನ್ನ ಬೈಲಹೊಂಗಲದ ಸೆರೆಮನೆಗೆ ಹಾಕಿದ್ದ ಬ್ರಿಟಿಷರು ರಾಯಣ್ಣ ಮತ್ತವನ ಸಂಗಡಿಗರನ್ನ ಧಾರವಾಡದ ಜೈಲಲ್ಲಿಟ್ಟರು. ಕೆಲವೇ ತಿಂಗಳುಗಳ ನಂತರ ರಾಜವಂಶಸ್ಥರನ್ನು ಹೊರತುಪಡಿಸಿ ಬೇರೆಲ್ಲರನ್ನ ಬಿಡುಗಡೆ ಮಾಡಲಾಯಿತು. ಹಾಗೆ ಬಿಡುಗಡೆಗೊಂಡವರಲ್ಲಿ ರಾಯಣ್ಣ ಕೂಡ ಇದ್ದ. ಬ್ರಿಟಿಷರ ಬಂಧನದಿಂದ ಹೊರಬಂದ ರಾಯಣ್ಣ ಸುಮ್ಮನೆ ಕೂತ್ಕೊಳ್ಳಿಲ್ಲ. ಗಾಯಗೊಂಡ ಹುಲಿ ಸಾಮಾನ್ಯ ಹುಲಿಗಿಂತ ಭಯಾನಕವಾಗಿ ದಾಳಿ ಮಾಡುತ್ತಂತೆ. ರಾಯಣ್ಣ ಕೂಡ ಈಗ ಗಾಯಗೊಂಡ ಹುಲಿಯಂತಾಗಿದ್ದ. ಕಿತ್ತೂರಿನ ಸೋಲು, ಚೆನ್ನಮ್ಮರ ಬಂಧನ, ತನ್ನವರನ್ನ ಸುಖ ಸುಮ್ಮನೆ ಕೊಂದು ಹಾಕಿದ್ದ ಬ್ರಿಟಿಷರ ಬಗ್ಗೆ ರಾಯಣ್ಣ ವ್ಯಗ್ರನಾಗಿದ್ದ, ಅವರ ಪಾಲಿನ ವ್ಯಾಘ್ರನಾಗಿದ್ದ. ಅವನಲ್ಲಿನ ದೇಶಭಕ್ತಿ, ರಾಷ್ಟ್ರಪ್ರೇಮ, ತನ್ನ ನೆಲದ ಬಗೆಗಿನ ಪ್ರೀತಿ, ಅದರ ಮೇಲೆ ಬಂದು ನಿಂತ ಬಿಳಿಯರ ಅಟ್ಟಹಾಸ, ಜನರಿಗಾಗ್ತಿದ್ದ ತೊಂದರೆ, ಇವೆಲ್ಲವೂ ರಾಯಣ್ಣನನ್ನ ಒಂದು ಮಹಾನ್ ಕ್ರಾಂತಿಗೆ ಸಜ್ಜುಗೊಳಿಸಿದ್ವು. ತನ್ನ ತಾಯಿನೆಲ ಕಿತ್ತೂರು ಮತ್ತೆ ದೇಸಾಯಿಗಳ ಸುಪರ್ದಿಗೆ ಬರೋ ಹಾಗೆ ಮಾಡೋವರೆಗೆ ತಾನು ವಿಶ್ರಮಿಸೋದಿಲ್ಲ ಅಂತ ಅವನು ಶಪಥ ಮಾಡಿದ್ದ. ಆದರೆ ಆ ಪ್ರತಿಜ್ಞೆಯನ್ನು ಈಡೇರಿಸೋದು ಅಷ್ಟು ಸುಲಭದ ಮಾತಾಗಿರಲಿಲ್ಲ. ಕಿತ್ತೂರಿನ ಸ್ವಾತಂತ್ರ್ಯಕ್ಕೆ ಜನರ ಸಹಕಾರದ ಅಗತ್ಯ ಆಯಿತು, ಯೋಧರ ಅನಿವಾರ್ಯತೆ ಇತ್ತು, ಎಲ್ಲದಕ್ಕಿಂತ ಹೆಚ್ಚಾಗಿ ಆ ಕಾರ್ಯಕ್ಕೆ ಹಣಕಾಸಿನ ಸಹಾಯ ಬೇಕಾಗಿತ್ತು. ಇದೆಲ್ಲವನ್ನ ಮನಗಂಡ ರಾಯಣ್ಣ ಮೊದಲು ಕಿತ್ತೂರು ರಾಣಿಯ ಆಶೀರ್ವಾದ ಪಡಿಬೇಕು ಅಂತ ನಿರ್ಧಾರ ಮಾಡ್ತಾನೆ. ಬೈಲಹೊಂಗಲದ ಕಾರಾಗೃಹಕ್ಕೆ ಸಾಧುವಿನ ವೇಷದಲ್ಲಿ ಬಂದು ಚೆನ್ನಮ್ಮನ ಮುಂದೆ ನಿಂತ್ಕೋತಾನೆ. ಆಕೆಗೆ ತನ್ನ ಪ್ರತಿಜ್ಞೆಯನ್ನು ತಿಳಿಸಿದ ರಾಯಣ್ಣನ ಮಾತುಗಳನ್ನು ಕೇಳಿದ ಚೆನ್ನಮ್ಮ ಕಿತ್ತೂರಿನ ಸ್ವಾತಂತ್ರ್ಯದ ಕನಸು ಕಾಣತೊಡಗಿದ್ಲು. ಆ ಕಾರ್ಯಕ್ಕಾಗಿ ತನ್ನಲ್ಲಿದ್ದ ಒಡವೆಗಳನ್ನು ರಾಯಣ್ಣನಿಗೆ ಕೊಟ್ಟು ಜಯಶಾಲಿಯಾಗುವಂಥ ಆಶೀರ್ವಾದನೂ ಮಾಡಿದ್ಲು. ಬೈಲಹೊಂಗಲದ ಕಾರಾಗೃಹದಲ್ಲಿ ಚೆನ್ನಮ್ಮನನ್ನ ಭೇಟಿಯಾಗಿ ಬಂದ ರಾಯಣ್ಣ ಒಂದು ಸುಸಜ್ಜಿತ ನಂಬಿಕಸ್ಥ ಸೇನೆಯನ್ನ ಕಟ್ಟೋದಕ್ಕೆ ಮುಂದಾದ. ಒಡ್ಡರ ಯಲ್ಲಣ್ಣ, ಬಿಚ್ಚುಗತ್ತಿ ಚನ್ನಬಸವಣ್ಣ, ಗುರಿಕಾರ ಬಾಳಪ್ಪ, ಹೀಗೆ ಸ್ವಾತಂತ್ರ್ಯ ಸೇನಾನಿಗಳ ಗುಂಪು ಒಂದುಗೂಡೋದಕ್ಕೆ ಆರಂಭವಾಯಿತು. ಅಲ್ಲಿಂದ ಬ್ರಿಟಿಷರ ವಿರುದ್ಧ ಆರಂಭವಾಯಿತು ರಾಯಣ್ಣನ ಯುದ್ಧ. ಶಿವಾಜಿ ಮಹಾರಾಜರ ನಂತರ ಅತ್ಯಂತ ಯಶಸ್ವಿಯಾಗಿ ಗೆರಿಲ್ಲಾ ಮಾದರಿಯ ಯುದ್ಧತಂತ್ರವನ್ನು ಪ್ರಯೋಗಿಸಿದ ಕೀರ್ತಿ ರಾಯಣ್ಣನಿಗೆ ಸಲ್ಲುತ್ತೆ. ಅವನ ಯುದ್ಧತಂತ್ರ ಬ್ರಿಟಿಷರನ್ನ ಕಂಗಾಲು ಮಾಡಿದ್ದಂತೂ ಸುಳ್ಳಲ್ಲ. ಸರ್ಕಾರದ ಕಚೇರಿಗಳನ್ನು ರಾಯಣ್ಣನ ಸೈನ್ಯ ಧ್ವಂಸಗೊಳಿಸ್ತು. ಸರ್ಕಾರಿ ಕಚೇರಿಗಳಲ್ಲಿದ್ದ ದಾಖಲೆಗಳನ್ನು ಸುಡೋ ಮೂಲಕ ಬ್ರಿಟಿಷರಿಗೆ ಬಿಸಿ ಮುಟ್ಟಿಸಲಾಯಿತು. ರಾಯಣ್ಣನ ಚಟುವಟಿಕೆಗಳು ಒಂದೇ ಸಮಕ್ಕೆ ಬ್ರಿಟಿಷರ ನಿದ್ದೆಗೆಡಿಸಿದ್ವು. ರಾಯಣ್ಣನನ್ನು ಬಂಧಿಸುವಂತೆ ಬ್ರಿಟಿಷ್ ಸರ್ಕಾರ ಆದೇಶ ಕೊಡ್ತು. ಅವನ ಬಂಧನ ಕಾರ್ಯಕ್ಕೆ ಧಾರವಾಡದ ಕಲೆಕ್ಟರ್ ಮೇಜರ್ ದಾಸ್ ನಿಯುಕ್ತನಾದ. ಬ್ರಿಟಿಷರು ಏನೇ ಪ್ರಯತ್ನ ಪಟ್ಟರೂ ಸಂಗೊಳ್ಳಿ ರಾಯಣ್ಣ ಅವರ ಕೈಗೆ ಸಿಕ್ಕಿಬೀಳಲಿಲ್ಲ.
ಆಗಲೇ ನೋಡಿ ಬ್ರಿಟಿಷರ ಕುಯುಕ್ತಿ ಕೆಲಸ ಮಾಡಿದ್ದು. ಸಂಗೊಳ್ಳಿ ರಾಯಣ್ಣನನ್ನು ಮುಂದಿನಿಂದ ಬೇಟೆಯಾಡೋದಕ್ಕೆ ಸಾಧ್ಯವಿಲ್ಲ ಅಂತ ನಿರ್ಧರಿಸಿದ ಬ್ರಿಟಿಷರು ಕುತಂತ್ರದಿಂದ ಅವನನ್ನು ಹಿಡಿಯೋದಕ್ಕೆ ಮುಂದಾಗ್ತಾರೆ. ರಾಯಣ್ಣನ ದೂರದ ಸಂಬಂಧಿಗಳಾದ ಲಿಂಗನಗೌಡ, ವೆಂಕನಗೌಡ ಮತ್ತು ಲಕ್ಕಪ್ಪನನ್ನು ಕರೆದು ಹಣದ ಆಮಿಷ ತೋರಿಸ್ತಾರೆ. ಹಣದ ಮುಂದೆ ಸಂಬಂಧ ನಿಷ್ಠೆಗಳನ್ನು ಗಾಳಿಗೆ ತೂರಿದ ಈ ಜನ ಮೊದಲು ರಾಯಣ್ಣನ ನಂಬಿಕಸ್ಥರಂತೆ ನಟಿಸಿ ಅವನ ಜೊತೆ ಸೇರ್ಕೋತಾರೆ. ಬ್ರಿಟಿಷರ ವಿರುದ್ಧ ನಡೆದ ಗೆರಿಲ್ಲಾ ಯುದ್ಧಗಳಲ್ಲಿ ಭಾಗವಹಿಸಿ ರಾಯಣ್ಣನ ನಂಬಿಕೆಯನ್ನು ಮತ್ತಷ್ಟು ಹೆಚ್ಚಿಸ್ಕೋತಾರೆ. ಆದರೆ ಅದೊಂದು ಕೆಟ್ಟ ಗಳಿಗೆ ರಾಯಣ್ಣನ ಪಾಲಿಗೆ ಕಾಯ್ತಾ ಇತ್ತು. ಧಾರವಾಡ ಜಿಲ್ಲೆಯ ಅಳ್ನಾವರದ ಕಾಡಲ್ಲಿ ರಾಯಣ್ಣ ಮತ್ತು ಸಂಗಡಿಗರಿದ್ದ ಸುದ್ದಿಯನ್ನ ಲಕ್ಕಪ್ಪ ಬ್ರಿಟಿಷ್ ನೌಕರನಾಗಿದ್ದ ಅಮಲ್ದಾರ್ ಕೃಷ್ಣರಾಯನಿಗೆ ಮುಟ್ಟಿಸ್ದ. ತಕ್ಷಣ ಬ್ರಿಟಿಷ್ ಪಡೆ ಅಳ್ನಾವರದ ಕಾಡಿನತ್ತ ಹೊರಟು ಬಿಡ್ತು. ಅದು ಏಪ್ರಿಲ್ ಎಂಟು ಸಾವಿರದ ಎಂಟುನೂರ ಮೂವತ್ತು. ಅಳ್ನಾವರ ಕಾಡಿನ ಡೋರಿಹಳ್ಳದಲ್ಲಿ ರಾಯಣ್ಣ ಈಜಾಡ್ತಿದ್ದಾಗ ಬ್ರಿಟಿಷ್ ಸೈನ್ಯ ಅವನನ್ನು ಸುತ್ತುವರಿತು. ನಿಶಸ್ತ್ರನಾಗಿದ್ದ ರಾಯಣ್ಣ ಅವತ್ತು ಬ್ರಿಟಿಷರಿಗೆ ಸೆರೆ ಸಿಕ್ಕಿದ್ದ. ಯಾವಾಗಲೂ ಅವನ ಕೈಲಿರ್ತಾ ಇದ್ದ ಕತ್ತಿ ಕೂಡ ಅವತ್ತವನ ಬಳಿ ಇರಲಿಲ್ಲ. ನೀರಲ್ಲಿದ್ದರೂ ಕೂಡ ಕತ್ತಿಯನ್ನು ಬಾಯಲ್ಲಿ ಕಚ್ಚಿಕೊಂಡು ಈಜಾಡ್ತಿದ್ದ ರಾಯಣ್ಣ ಅವತ್ತು ತನ್ನ ಕತ್ತಿಯನ್ನು ದ್ರೋಹಿ ಲಕ್ಕಪ್ಪನ ಕೈಗಿಟ್ಟು ನೀರಿಗಿಳಿದಿದ್ದ. ಹಾಗಾಗಿ ಅವನನ್ನು ಬ್ರಿಟಿಷರು ಸುಲಭವಾಗಿ ಸೆರೆ ಹಿಡಿಯೋದಕ್ಕೆ ಸಾಧ್ಯವಾಯಿತು. ಇಲ್ಲದೇ ಇದ್ದಿದ್ರೆ ಅವತ್ತು ಕೂಡ ರಾಯಣ್ಣ ಅಲ್ಲೊಂದಷ್ಟು ಜನರ ಮಾರಣ ಹೋಮವನ್ನು ನಡೆಸ್ತಾ ಇದ್ದಿದ್ದಂತೂ ಸುಳ್ಳಲ್ಲ. ಅಂತೂ ಇಂತೂ ಅಲ್ಲಿ ಬ್ರಿಟಿಷರು ಅಂದುಕೊಂಡ ಹಾಗೆ ಎಲ್ಲ ನಡೆದಿತ್ತು. ರಾಯಣ್ಣ ಕುತಂತ್ರಕ್ಕೆ ಬಲಿಯಾಗಿದ್ದ. ಬ್ರಿಟಿಷರು ಕಿತ್ತೂರಿನ ಹುಲಿಯನ್ನ ಬೇಟೆಯಾಡೋದಕ್ಕಾಗದೆ ಅದನ್ನ ಮೋಸದಿಂದ ಸೆರೆ ಹಿಡಿದಿದ್ರು. ರಾಯಣ್ಣನನ್ನ ಮತ್ತೆ ಜೈಲಿಗೆ ತಳ್ಳಲಾಯಿತು. ಈ ವೇಳೆ ವಿಚಾರಣೆಯ ನಾಟಕವಾಡಿದ ಬ್ರಿಟಿಷರು ರಾಯಣ್ಣನನ್ನ ತಪ್ಪಿತಸ್ಥ ಅಂತ ತೀರ್ಮಾನಿಸಿ ಅವನಿಗೆ ಶಿಕ್ಷೆಯನ್ನು ಕೂಡ ವಿಧಿಸಿಬಿಟ್ರು. ಈ ಹಂತದಲ್ಲೇ ರಾಯಣ್ಣ ತನ್ನನ್ನು ನಂದಗಡದಲ್ಲಿರೋ ಆಲದ ಮರಕ್ಕೆ ನೇಣು ಹಾಕುವಂತೆ ಕೇಳ್ಕೋತಾನೆ. ಅವನ ಆಸೆಯಂತೆ ಬ್ರಿಟಿಷರು ಸಂಗೊಳ್ಳಿ ರಾಯಣ್ಣನನ್ನ ನಂದಗಡದ ಆಲದ ಮರಕ್ಕೆ ಸಾರ್ವಜನಿಕವಾಗಿ ನೇಣು ಹಾಕಿದ್ರು. ಆದರೆ ಅಲ್ಲಿ ರಾಯಣ್ಣನ ಆ ಇಚ್ಛೆಗೆ ಕಾರಣ ಏನು ಅನ್ನೋದನ್ನ ಬ್ರಿಟಿಷರು ಅರ್ಥ ಮಾಡಿಕೊಂಡಿದ್ದು ಇದೆಲ್ಲ ಆದ ಮೇಲೇನೆ. ರಾಯಣ್ಣ ನೇಣಿಗೆ ಕೊರಳೊಡ್ಡುವ ಮುನ್ನ ತಾನು ಮತ್ತೆ ಮತ್ತೆ ಈ ಭೂಮಿಯಲ್ಲಿ ಹುಟ್ಟಿ ಬರ್ತೀನಿ ಅಂತ ಹೇಳಿದ್ದ. ಈ ಪುಣ್ಯ ಭೂಮಿಯಿಂದ ಬ್ರಿಟಿಷರನ್ನ ಹೊಡೆದೋಡಿಸ್ತೀನಿ ಅಂತ ಮತ್ತೆ ಪ್ರತಿಜ್ಞೆ ಮಾಡ್ದ. ಒಬ್ಬ ರಾಯಣ್ಣ ಸತ್ರೇನಂತೆ ಈ ದೇಶದ ಪ್ರತಿ ಮನೆಯಲ್ಲೂ ರಾಯಣ್ಣಗಳು ಹುಟ್ಟಲಿ ಅಂತ ಹೇಳ್ದ. ಹರ ಹರ ಮಹದೇವನ್ನೋ ಘೋಷಣೆಯೊಂದಿಗೆ ನೇಣು ಕುಣಿಕೆಗೆ ಕೊರಳೊಡ್ಡಿ ಬಿಟ್ಟ. ಸ್ನೇಹಿತರೆ, ಹೀಗೆ ಹೇಳೋ ಮೂಲಕ ಸುತ್ತಮುತ್ತಲ ಹಳ್ಳಿಯ ಜನರಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟದ ಮನೋಭಾವವನ್ನು ಉಂಟು ಮಾಡೋದು ರಾಯಣ್ಣನ ಅಭಿಲಾಷೆಯಾಗಿತ್ತು. ಅದರಲ್ಲಿ ಅವನು ಯಶಸ್ವಿ ಕೂಡ ಆದ.
ಗೆಳೆಯರೇ, ರಾಯಣ್ಣನ ಕಥೆಯನ್ನ ಇಷ್ಟು ಸಂಕ್ಷಿಪ್ತವಾಗಿ ಹೇಳೋದು ನಿಜಕ್ಕೂ ಸರಿಯಲ್ಲ. ಕಿತ್ತೂರಿನ ಇತಿಹಾಸವನ್ನ ಹೇಳುವಾಗ ರಾಯಣ್ಣನ ನೆಲದಲ್ಲಿ, ಚೆನ್ನವ್ವನ ಸಂಸ್ಥಾನದಲ್ಲಿ ನಿಂತು ಅಲ್ಲಿನ ಪ್ರತಿಯೊಂದು ವಿಚಾರವನ್ನು ಕೂಡ ನಿಮ್ಮ ಮುಂದಿಡ್ತೀನಿ. ಈ ರಾಯಣ್ಣ ಕೇವಲ ಕಿತ್ತೂರಿನ ಹುಲಿ ಮಾತ್ರ ಅಲ್ಲ, ಅವನು ಇಡೀ ಭಾರತದ ಹುಲಿ. ಅವನು ಕನ್ನಡಿಗರ ಹೆಮ್ಮೆ, ಅವನು ಭಾರತದ ಆಸ್ತಿ. ಈ ಮಣ್ಣಿನ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ, ಅದಕ್ಕಾಗಿ ಜೀವ ತೆತ್ತ ರಾಯಣ್ಣನ ಬದುಕು ನಮ್ಮೆಲ್ಲರಿಗೂ ಆದರ್ಶ ಆಗಬೇಕು. ಹಾಗೇನೆ ರಾಯಣ್ಣನಂಥ ಮಹಾವೀರರ ಹೆಸರುಗಳು ರಾಜಕೀಯ ಕಾರಣಗಳಿಗಾಗಿ ಬಳಕೆಯಾಗಬಾರದು, ವಿವಾದದ ಕೇಂದ್ರಗಳಾಗಬಾರದು ಅಂತ ಬಯಸ್ತಾ ಈ ವಿಷಯನ ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವನ್ನ ನಿಮ್ಮ ಮುಂದಿಡ್ತೀನಿ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.